ಮೂರನೇ ವಿಷಯಕ್ಕೆ ಹೋಗ್ಬಿಡೋಣ, ಸಮಯ ಇಲ್ಲದಿರೋದ್ರಿಂದ. ಲೂಕನ ಬರೆಸುವ ನಾಲ್ಕನೇ ಅಧ್ಯಾಯ ಮೂರನೇ ವಿಷಯ ಏನು?
ಇದಲ್ಲದೆ ಆತನು ಇದಲ್ಲದೆ ಅವನು ಆತನನ್ನು ಯೆರೂಸಲೇಮಿಗೆ ಕರೆದುಕೊಂಡು ಹೋಗಿ
ಹ್ಮ್ ಒಂಬತ್ತು ಒಂಬತ್ತನೇ ವಚನ. ಹಾ,
ಇದಲ್ಲದೆ ಅವನು ಆತನನ್ನು ಯೆರೂಸಲೇಮಿಗೆ ಕರೆದುಕೊಂಡು ಹೋಗಿ ದೇವಾಲಯದ ಶಿಖರದ ಮೇಲೆ ನಿಲ್ಲಿಸಿ ಆತನಿಗೆ, ನೀನು ದೇವರ ಮಗನಾಗಿದ್ದರೆ ಇಲ್ಲಿಂದ ಕೆಳಕ್ಕೆ ಧುಮುಕು, ನಿನ್ನನ್ನು ಕಾಯುವುದಕ್ಕೆ ಆತನು ನಿನ್ನ ವಿಷಯವಾಗಿ ತನ್ನ ದೂತರಿಗೆ ಅಪ್ಪಣೆ ಕೊಡುವನು ಮತ್ತು ನಿನ್ನ ಕಾಲು ಕಲ್ಲಿಗೆ ತಗಲೀತೆಂದು ಅವರು ನಿನ್ನನ್ನು ಕೈಗಳಲ್ಲಿ ಎತ್ತುಕೊಳ್ಳುವರು ಎಂಬುದಾಗಿ ಬರೆದದೆಯಲ್ಲ ಎಂದು ಹೇಳಿದನು.
ಸಾಕು. ಇದು ಮೂರನೇ ಶೋಧನೆ. ಆದಿಕಾಂಡದಲ್ಲಿ ಮತ್ತಾಯದಲ್ಲಿ ಇದು ಎರಡನೇ ಶೋಧನೆಯಾಗಿದೆ. ಲೂಕನ ಬರೆಸುವಾರ್ತೆಯಲ್ಲಿ ಇದು ಮೂರನೇ ಶೋಧನೆಯಾಗಿದೆ. ಯಾಕೆ ಈ ಮೂರನೆಯ ಶೋಧನೆಯನ್ನು ಆತನು ಅನುಮತಿಸಿದನು, ನೀಡಿದನು ಅನ್ನೋದ್ರ ಬಗ್ಗೆ ನಾವು ಗಮನ ಇಟ್ಟು ಕೇಳಿಸ್ಕೊಳ್ಳೋಣ. ಆದಾಮನಿಂದ ನೋಹನವರೆಗೆ ಮೊದಲನೇ ಪೀರಿಯಡ್, ನೋಹನಿಂದ ಸೊಲೊಮೋನನು ಆಲಯ ಕಟ್ಟುವುದರವರೆಗೆ ಎರಡನೇ ಪೀರಿಯಡ್. ಅಂದರೆ ನೋಹನು ಅಲ್ಲಿ ಕಳ್ಕೊಂಡ, ನೋಹನು ಅಲ್ಲಿ ಕಳ್ಕೊಂಡ. ಈಗ ದೇವಾಲಯದ ಶಿಖರದ ಮೇಲೆ ಕರ್ಕೊಂಡು ಹೋಗಿದ್ದಾನೆ. ದೇವಾಲಯದ ಶಿಖರ ಅಂದರೆ ರಾಜರುಗಳು ಸಂಚರಿಸುವಂತಹ ಒಂದು ಸ್ಥಳ. ಉದಾಹರಣೆಗೆ ದಾವೀದನು ತನ್ನ ಸೈನ್ಯ ಯುದ್ಧಕ್ಕೆ ಹೋಗಿರುವಾಗ ಎಲ್ಲಿ ತಿರುಗಾಡ್ತಿದ್ದ? ಅರಮನೆಯ ಮಾಳಿಗೆ. ಹೌದಾ? ಎಲ್ಲರೂ ನನ್ನ ಜೊತೆ ಇದ್ದೀರಾ? ಕಷ್ಟ ಆಗ್ತಿದೆ ಅರ್ಥ ಮಾಡ್ಕೊಳ್ಳೋದು? ಟಾಪಿಕ್ ಚೇಂಜ್ ಮಾಡ್ಕೊಂಡ್ಬಿಡ್ಲಾ? ಸ್ವಲ್ಪ ಕಷ್ಟವಾಗ್ತಿದೆ, ಗೊತ್ತಾಗ್ತಿದೆ. ದಾವೀದನು ಅರಮನೆ ಎಲ್ಲಿ ಸಂಚರಿಸ್ತಾ ಇದ್ದ? ನೆಬೂಕದ್ನೆಚ್ಚರನು ಎಲ್ಲಿ ಸಂಚರಿಸ್ತಾ ಇದ್ದ? ಮಾಳಿಗೆ ಮೇಲೆ. ಅಬ್ಸಲೋಮನು ಎಲ್ಲಿ ಸಂಚರಿಸ್ತಿದ್ದ? ಮಾಳಿಗೆ ಮೇಲೆ. ರಾಜರು ತಿರುಗುವಂತಹ ಸ್ಥಳವೇ ಆ ದೇವಾಲಯದ ಶಿಖರ, ಅರಮನೆಯ ಶಿಖರ. ಅಂದ್ರೆ ದೇವಾಲಯದಲ್ಲಿ ರಾಜರುಗಳು ತಿರುಗಾಡಬೇಕಂತ ಆ ದೇವಾಲಯದ ಶಿಖರದಲ್ಲಿ ಇರಬೇಕಾದವರು ಯಾರು? ಯೇಸು ಕ್ರಿಸ್ತನು, ತಂದೆಯಾದ ದೇವರು. ಹೌದಾ? ದೇವರು ಇರಬೇಕಾದ ಸ್ಥಳ. ಈಗ ಈತನು ಯೇಸು ಕ್ರಿಸ್ತನ ಶಿಖರಕ್ಕೆ ಕರ್ಕೊಂಡು ಹೋಗ್ತಾನೆ, ದೇವಾಲಯದ ಶಿಖರಕ್ಕೆ. ಅಂದ್ರೆ ಆ ದೇವಾಲಯದಲ್ಲಿ ಉನ್ನತನು, ರಾಜಾದಿರಾಜನು ಅಂತ ಅನ್ಸ್ಕೊಳ್ಳೋರೆ ದೇವರು. ಈಗ ಸೈತಾನ್ ಯಾಕೆ ಕರ್ಕೊಂಡು ಹೋಗ್ತಾನೆ ಅಂದ್ರೆ ಅಲ್ಲಿ ಒಂದು ವಿಷಯವನ್ನು ಹೇಳ್ತಿದ್ದಾನೆ. ಏನಂತ? ನೀನು ಇಲ್ಲಿಂದ ಕೆಳಕ್ಕೆ ಧುಮುಕು. ಯಾಕೆ ಈ ಮಾತನ್ನ ಸೈತಾನ್ ಯೇಸು ಸ್ವಾಮಿಗೆ ಹೇಳಿದನು ಅಂದ್ರೆ ಒಂದು ವಾಕ್ಯವನ್ನು ತೆಗೆದುಕೊಳ್ಳೋಣ. ಯೆಹೆಜ್ಕೇಲ ಎಂಟನೇ ಅಧ್ಯಾಯ, ಯೆಹೆಜ್ಕೇಲ ಎಂಟನೇ ಅಧ್ಯಾಯ. ಸ್ವಲ್ಪ ಇವತ್ತು ನನ್ನನ್ನು ಸಹಿಸ್ಕೊಂಡು ಪ್ರಸಂಗ ಕೇಳಿಸ್ಕೊಂಬಿಡಿ, ಬಹಳ ಕಷ್ಟಕರವಾದಂಥ ಸಬ್ಜೆಕ್ಟ್ ತಗೊಂಡ್ಬಿಟ್ಟಿದ್ದೀನಿ. ಎಂಟನೇ ಅಧ್ಯಾಯ ಅದರ ಆರನೇ ವಚನ ಓದೋಣ.
ಆಗ ಆತನು
ಹಾ
ಆಗ ಆತನು ನನಗೆ, ನರಪುತ್ರನೇ, ಇವರು ಮಾಡುವುದನ್ನು ನೋಡಿದೆಯಾ? ಇಸ್ರಾಯೇಲ್ ವಂಶದವರು ಇಲ್ಲಿ ನಡೆಸುವ ಅಧಿಕ ದುರಾಚಾರಗಳನ್ನು ಕಂಡಿಯಾ? ಇದರಿಂದ ನಾನು ನನ್ನ ಪವಿತ್ರಾಲಯವನ್ನು ಬಿಟ್ಟು ದೂರ ಹೋಗಬೇಕಾಯಿತು.
ಹ್ಮ್
ಬಾ, ಇವುಗಳಿಗಿಂತ ಇನ್ನೂ ಹೆಚ್ಚಾದ ದುರಾಚಾರಗಳನ್ನು ನೋಡುವಿ ಎಂದು ಹೇಳಿದನು.
ಸಾಕು. ಈ ದೇವಾಲಯವನ್ನು ಬಿಟ್ಟು ದೂರ ಹೋಗಿರೋರು ಯಾರು? ದೇವ್ ಗಮನಿಸ್ರಿ, ದೇವಾಲಯದಲ್ಲಿ ಇರಬೇಕು. ಈಗ ದಾವೀದನು ದೇವರು ಹೇಳ್ತಾನೆ, ನಾನು ಆಲಯ ಕಟ್ತೀನಿ ಸ್ವಾಮಿ ಅಂತ. ಕೇಳಿದ್ರ? ಕೇಳಿದ್ರ ದೇವರು? ಕೇಳಿಲ್ಲ. ಆಯ್ತು, ನೀ ಹೇಳ್ಬಿಟ್ಟೆ ಸೊಲೊಮೋನ ನಿನ್ನ ಮಗ ಕಟ್ಟಲಿ ಬಿಡಪ್ಪ ಅಂದ್ರು. ಕಟ್ಟಿದ್ರು. ಅಲ್ಲಿ ನಡೆಯುವಂಥ ದುರಾಚಾರದ ನಿಮಿತ್ತ ನಾನು ಈ ಆಲಯವನ್ನು ಬಿಟ್ಟು ಹೋಗ್ತಿದ್ದೇನೆ. ದೇವಾಲಯದ ಶಿಖರ ಅಂದ್ರೆ, ದೇವಾಲಯ ಅಂದ್ರೆ ದೇವರು ವಾಸ ಮಾಡ್ತಕ್ಕಂಥ ಸ್ಥಳ. ಅದರ ಶಿಖರ ಅಂದ್ರೆ ಉನ್ನತವಾದಂಥ ಸ್ಥಾನ, ರಾಜನ ಸ್ಥಾನ. ಆ ರಾಜನ ಸ್ಥಾನದಲ್ಲಿ ಯಾರು ಕರ್ಕೊಂಡು ಹೋಗ್ತಿದ್ದಾರೆ ಆ ಸ್ಥಾನಕ್ಕೆ? ಯಾರು ಕರ್ಕೊಂಡು ಹೋಗೋದು ಅಲ್ಲಿಗೆ ಯೇಸು ಸ್ವಾಮಿನ? ಹೆಂಗ್ ಕರ್ಕೊಂಡು ಹೋಗ್ತಾನೆ? ಇವತ್ತು ಈ ನಿಮ್ಮ ಮನೆ ಒಳಗಡೆ ನಿಮ್ಮ ಮನೆಯೊಳಗಡೆ ಯಾರಾದ್ರೂ ಬಂದ್ರೆ ಯಾರು ಕರ್ಕೊಂಡು ಹೋಗ್ತೀರಿ? ನೀವು ಕರ್ಕೊಂಡು ಹೋಗ್ತೀರಿ. ಪಕ್ಕದ ಮನೆಯವ್ರು ಬಂದು ಕರ್ಕೊಂಡು ಹೋದ್ರೆ ಆಗುತ್ತಾ? ಕರ್ಕೊಂಡು ಹೋಗಿ ಬಿಡಲ್ಲ. ಸೈತಾನನು ಶಿಖರಕ್ಕೆ ಕರ್ಕೊಂಡು ಹೋಗ್ತಿದ್ದಾನೆ ಉನ್ನತವಾದ ಸ್ಥಾನಕ್ಕೆ ಅಂದ್ರೆ ಆ ಶಿಖರ ಯಾರ್ದು? ಸೈತಾನ್ದಾಗಿದೆ. ಸೈತಾನ್ ಇದು ಇದೇ ಮೂರನೇ ವಚನ ಓದ್ರಿ, ಎಂಟು ಮೂರು.
ಆಗ ಆ ತೇಜೋರೂಪಿನ ಮನುಷ್ಯನು ಹಸ್ತದಂಥ ಹಸ್ತವನ್ನು ಚಾಚಿ ನನ್ನ ಚಂಡಿಕೆಯನ್ನು ಹಿಡಿಯಲು ದೇವರಾತ್ಮವು ನನ್ನನ್ನು ಎತ್ತಿಕೊಂಡು ಭೂಮ್ಯಾಕಾಶಗಳ ನಡುವೆ ಯೆರೂಸಲೇಮಿನ ಹೊರಗೆ ಒಯ್ದು ಒಳಗಣ ಪ್ರಾಕಾರದ ಬಲಗಣ ಬಾಗಿಲ ಮುಂದೆ ದೇವರನ್ನು ರೋಷಗೊಳಿಸುವ ವಿಗ್ರಹವು ಮೊದಲಿದ್ದ ಸ್ಥಳದಲ್ಲಿ ನಿಲ್ಲಿಸಿದ ಹಾಗೆ ದೇವರ ದರ್ಶನದಲ್ಲಿ ಕಂಡುಬಂತು.
ಹಾ ಸಾಕು. ದೇವ ಆಲಯದಲ್ಲಿ, ದೇವರ ಪ್ರಾಕಾರದಲ್ಲಿ ದೇವರನ್ನು ರೋಷಗೊಳಿಸುವ ವಿಗ್ರಹವು ಮೊದಲಿದ್ದ ಸ್ಥಳದಲ್ಲಿ ನಿಲ್ಲಿಸಿದ ಹಾಗೆ ದೇವರ ದರ್ಶನದಲ್ಲಿ ಕಂಡು ಬಂತು. ಹಾಗೆ ದೇವರ ಆಲಯದಲ್ಲಿ ಯಾವುದಿದೆ? ದೇವರನ್ನು ರೋಷಗೊಳಿಸುವಂತಹ ವಿಗ್ರಹ. ಅಂದರೆ ಸೈತಾನನು ಅದನ್ನು ಕೂಡ ಆಳ್ವಿಕೆಗೆ ಪಡ್ಕೊಂಡಿದ್ದಾನೆ. ಆದಾಮನಿಂದ ಕಳ್ಕೊಂಡಿದ್ದಾನೆ. ಮತ್ತೆ ಹೇಳ್ತೀನಿ ಗಮನಿಸ್ರಿ, ನೋಹನ ದಿನಗಳಲ್ಲಿ ನಾಶ ಮಾಡಿಬಿಟ್ರು. ನೋಹನು ಕೊಟ್ಟ ನಂತರ ನೋಹನೂ ಕಳ್ಕೊಂಡ. ಎಲ್ಲಿವರೆಗೆ ಅಂದರೆ ಈ ಯೆರೂಸಲೇಮಿನಲ್ಲಿ ಆಲಯದಲ್ಲಿ ದೇವರು ತನ್ನನ್ನು ಬಿಟ್ಟು ಹೋಗುವ ಮಟ್ಟಿಗೆ ಸೈತಾನನು ಅಲ್ಲಿ ವಾಸವಾಗಿದ್ದಾನೆ. ಜನರಲ್ಲಿ ಕಠಿಣವಾಗಿ ನಡ್ಕೊಳ್ತಿದ್ದಾನೆ. ಇಲ್ಲಿ ಸೈತಾನನು ವಾಸವಾಗಿ ವಾಸವಾಗಿದ್ದಂಥ ಸ್ಥಳಕ್ಕೆ ಈಗ ಯೇಸು ಸ್ವಾಮಿನ ಆತನ ಕರ್ಕೊಂಡು ಹೋಗ್ತಿದ್ದಾನೆ. ಏನಂತ? ನೀನು ಈ ಶಿಖರಕ್ಕೆ ಬಂದು ಇಲ್ಲಿಂದ ನೀನು ಏನ್ ಮಾಡ್ಬೇಕ? ಧುಮುಕ್ಬೇಕು. ಯಾಕೆ ಧುಮುಕ್ಲಿಕ್ಕೆ ಹೇಳ್ದ? ತೆಗೆದುಕೊಳ್ರಿ ಯೆಶಾಯನ ಪ್ರವಾದನೆ ಗ್ರಂಥ, ಯೆಶಾಯನ ಪ್ರವಾದನೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ, ಹದಿನಾಲ್ಕನೇ ಅಧ್ಯಾಯ. ನಾನು ಹೆಚ್ಚು ಜಸ್ಟ್ ಹಾಗೆ ಹೇಳಿ ಮುಗಿಸ್ಬಿಡ್ಬೋದು, ಆದ್ರೂ ವಚನ ತೋರಿಸಿ ನಾನು ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. ಗಮನಿಸಿ, ಹನ್ನೆರಡನೇ ವಚನದಿಂದ
ಆಹಾ, ಉದಯ ನಕ್ಷತ್ರವೇ, ಬೆಳ್ಳಿಯೇ, ಆಕಾಶದಿಂದ ಹೇಗೆ ಬಿದ್ದೆ?
ಆಹಾ, ಉನ್ನತ ನಕ್ಷತ್ರವೇ,
ಜನಾಂಗಗಳನ್ನು ಕೆಡವಿದ ನೀನು ಕಡಿಯಲ್ಪಟ್ಟು ನೆಲಕ್ಕೆ ಉರುಳಿದೆಯಲ್ಲ.
ಸಾಕು, ಗಮನಿಸ್ರಿ. ಹದಿನಾಲ್ಕನೇ ವಚನ ನಾನು ಓದ್ತೀನಿ, ಗಮನಿಸ್ರಿ. ಉನ್ನತ ಮೇಘಮಂಡಲದ ಮೇಲೆ ಏರಿ ಉನ್ನತೋನ್ನತನಾಗಿ ಸರಿಸಮಾನನಾಗುವೆನು ಅಂದುಕೊಂಡಿಯಲ್ಲ, ಆದರೆ ನೀನು ಪಾತಾಳಕ್ಕೆ, ಅಧೋಲೋಕದ ಅಗಾಧ ಸ್ಥಳಗಳಿಗೆ ತಳ್ಳಲ್ಪಟ್ಟಿದ್ದಿ. ಯಾರು ತಳ್ಳಲ್ಪಟ್ಟದ್ದು? ಸೈತಾನನು. ನಾನು ಇವನೆಲ್ಲಿದ್ದ? ಉನ್ನತ ಮೇಘಮಂಡಲದಲ್ಲಿ. ಯಾರಿದ್ದದ್ದು? ಈ ಕೆರೂಬಿ. ಈ ಕೆರೂಬಿ ವಾಹನನಾಗಿ ದೇವರನ್ನು ಆರಾಧಿಸುವಂಥ ಸ್ಥಳದಲ್ಲಿ ಇದ್ದಂಥ ಈ ಕೆರೂಬಿ ಉನ್ನತ ಸ್ಥಾನದಲ್ಲಿದ್ದ. ಇಲ್ಲಿ ಹೇಳ್ತಿದೆ, ಅವನು ತಳ್ಳಲ್ಪಟ್ಟನು. ನಾನೇನೋ ಪಾತಾಳಕ್ಕೆ ಬಂದ್ಬಿಟ್ಟೆ ಯೇಸು ಸ್ವಾಮಿ. ಈಗ ಯೇಸು ಸ್ವಾಮಿ ಬನ್ರಿ, ಲೂಕನ ಬರೆದ ನಾಲ್ಕನೇ ಅಧ್ಯಾಯಕ್ಕೆ ಯೇಸು ಸ್ವಾಮಿ ಹೇಳ್ತಿದ್ದಾನೆ, ನಿನ್ನ ಉನ್ನತ ಶಿಖರಕ್ಕೆ ನಾನು ಕರ್ಕೊಂಡ್ ಬಂದಿದ್ದೀನಿ, ಈ ಉನ್ನತ ಶಿಖರಲ್ಲಿ ನಾ ಕೂತಿದ್ದೀನಿ, ನೀ ಕೂತ್ಕೋಬೇಕು ತಾನೆ, ಅದಕ್ಕೆ ತಾನೇ ಬಂದಿದ್ದೀಯಾ, ಈಗ ಏನ್ ಮಾಡೋದು, ನೀನು ನನಗೆ ಅಡ್ಡಿಬಿಡು, ಆ ಸಾರಿ ಕೆಳಗೆ ಧುಮುಕು, ನನ್ನನ್ನ ನೀನು ತಳ್ಳುದೆ, ನಾನು ಪಾತಾಳಕ್ಕೆ ಬಿದ್ದೆ, ಈಗ ನೀ ಧುಮುಕಿದ್ರೆ ನಿಂಗೆ ಚಿಂತೆ, ದೇವ್ರು ಕಳಿಸ್ತಾರೆ ದೂ ದೇವದೂತರನ್ನ, ಏನ್ ಮಾಡ್ತಾರೆ, ನಿನ್ನನ್ನ ಕೈಗಳಲ್ಲಿ ಎತ್ತಿಕೊಳ್ಳುವರು. ಸೈತಾನನು ತೋರಿಸಿದ ಮೂರು ಶೋಧನೆಗಳು ಕೂಡ ಎಷ್ಟೊಂದು ಬೆಲೆಯುಳ್ಳದಾಗಿದೆ ಗಮನಿಸ್ರಿ. ಆದಾಮನು ಕಳ್ಕೊಂಡಂತಹ ಅಧಿಕಾರವನ್ನು ಸೂಚಿಸಲಿಕ್ಕೆ ಮೊದಲನೇ ಶೋಧನೆ ತಿನ್ನುವಂಥ ವಿಷಯ. ನೋಹನು ಕಳ್ಕೊಂಡಂತಹ ಎರಡನೆಯ ಶೋಧನೆ ಇದು ಬೆಟ್ಟದ ಮೇಲೆ ನಡೆದಂತಹ ಒಂದು ಒಡಂಬಡಿಕೆಯನ್ನು ಕಳ್ಕೊಂಡ್ಬಿಟ್ಟ. ಮೂರನೇ ಶೋಧನೆ ದೇವಾಲಯದ ಶಿಖರದಲ್ಲಿ ಸೈತಾನನು ಆಸೀನನಾಗಿದ್ದಾನೆ. ಈಗ ಯೇಸು ಸ್ವಾಮಿ ಹೇಳುವಂಥ ಮಾತು ಪ್ರಕಟಣೆ ಒಂದನೇ ಅಧ್ಯಾಯಕ್ಕೆ ಬನ್ನಿ. ಯೇಸು ಸ್ವಾಮಿ ಅಲ್ಲಿ ಧುಮುಕಿದ್ರ ಧುಮುಕಿದ್ರ ಏನ್ ಹೇಳ್ತಾರೆ? ನಿಮ್ಮ ಕರ್ ನಿನ್ನ ದೇವರಾದ ಕರ್ತನನ್ನು ಪರೀಕ್ಷಿಸಬಾರದೆಂಬುದಾಗಿ ಬರಲ್ಲ, ನೀನು ನನ್ನ ಪರೀಕ್ಷೆ ಮಾಡಬೇಡ ಅಂತ ಹೇಳಿದಾಗ ಹದಿಮೂರನೇ ವಚನ ಹೇಳ್ತದೆ, ಸ್ವಲ್ಪ ಕಾಲ ಆತನು ಬಿಟ್ಟು ಅಗಲಿ ಹೋದಂತೆ ಸೈತಾನ. ಆದಿ ಪ್ರಕಟಣೆ ಒಂದನೇ ಎರಡನೇ ಅಧ್ಯಾಯ ಎರಡನೇ ಅಧ್ಯಾಯ ಒಂದನೇ ವಚನದಿಂದ ಓದೋಣ.
ಎಫೆಸದಲ್ಲಿರುವ ಸಭೆಯ ದೂತನಿಗೆ ಬರೆ. ಏಳು ನಕ್ಷತ್ರಗಳನ್ನು ಬಲಗೈಯಲ್ಲಿ ಹಿಡಿದುಕೊಂಡು ಏಳು ಚಿನ್ನದ ದೀಪಗಳ ಮಧ್ಯದಲ್ಲಿ ತಿರುಗಾಡುವಾತನು ಹೇಳುವುದೇನೆಂದರೆ,
ಆ ಇಲ್ಲಿ ಯಾರು ತಿರುಗಾಡ್ತಾ ಇರೋರು? ಮನುಷ್ಯಕುಮಾರ್ ಯೇಸು ಕ್ರಿಸ್ತ. ಈಗ ದೇವಾಲಯದಲ್ಲಿ ತಿರುಗಾಡ್ತಿರೋರು ಯಾರು? ಏಳು ಚಿನ್ನದ ದೀಪಸ್ತಂಭ ಅಂದ್ರೆ ಏನು? ಏಳು ಸಭೆಗಳು, ಏಳು ಸಭೆಗಳು. ಸಭೆ ಅಲ್ಲಿ ಕೂಡ ಹೇಳಿದೆ ಯೇಸು ಸ್ವಾಮಿ ಇನ್ನೊಂದು ಮಾತು ಹೇಳ್ತಾರೆ ಯೋಹಾನ್ ಯೋಹಾನ್ ಮತ್ತು ಹತ್ತನೇ ಅಧ್ಯಾಯದಲ್ಲಿ, ಯೇಸು ಯೆರೂಸಲೇಮಿನಲ್ಲಿ ಸೊಲೊಮೋನನ ಯೆರೂಸಲೇಮ್ ಆಲಯದಲ್ಲಿ ಯೇಸು ತಿರುಗಾಟ ಸಂಚರಿಸ್ತಾ ಇದ್ರು ಎಂಬುದಾಗಿ ಹೇಳ್ತದೆ ಹತ್ತನೇ ಅಧ್ಯಾಯದಲ್ಲಿ, ಯೋಹಾನ್ ಬರೆದ ಹತ್ತನೇ ಅಧ್ಯಾಯದಲ್ಲಿ. ಅಂದ್ರೆ ಯಾವಾಗ ಈ ನಾ ಮೂರು ಶೋಧನೆಯನ್ನ ಮೂರನೇ ಶೋಧನೆಯನ್ನು ಕೂಡ ಯೇಸು ಸ್ವಾಮಿ ಜಯಿಸಿದ್ರು, ಆ ಆಲಯದ ಅಧಿಕಾರ ಯಾರಿಗೆ ಬಂತು? ಯೇಸು ಸ್ವಾಮಿ ಬಂದ್ಬಿಡ್ತು. ಹಾಗಿದ್ರೆ ಸೈತಾನನು ಆದಾಮನಿಂದ ಪಡ್ಕೊಂಡದ್ದನ್ನ ಆತನ ಸ್ವಾಧೀನದಲ್ಲಿ ಇಟ್ಕೊಂಡಿದ್ದ. ಆರನೇ ಅಧ್ಯಾಯ ಏಳನೇ ಅಧ್ಯಾಯಕ್ಕೆ ಬರುವಾಗ ಎಲ್ಲವನ್ನ ದೇವರು ನಾಶ ಮಾಡಿಬಿಟ್ರು.
ನೋಹನಿಗೆ ಎಲ್ಲ ಅಧಿಕಾರವನ್ನು ಕೊಟ್ಟರು. ನೋಹನು ಕೂಡ ಬೆತ್ತಲೆತನವನ್ನು ಅನುಭವಿಸಿ ಅವನು ಕೂಡ ಸೈತಾನ ಎಲ್ಲವನ್ನ ಕೊಟ್ಟುಬಿಟ್ಟ. ಅದರ ನಿಮಿತ್ತವಾಗಿ ದೇವಾಲಯದ ಆಡಳಿತ, ದೇವಾಲಯದ ಶಿಖರದಲ್ಲಿ ಒಂದು ತಿರುಗಾಡುವಂಥ ಒಂದು ಅನುಮತಿ ಸೈತಾನಿಗೆ ಕೊಡಲ್ಪಟ್ಬಿಡ್ತು. ಈ ಮೂರು ಸ್ಥಳದಲ್ಲಿಯೂ ಜಯಗಳಿಸುವುದಕ್ಕೋಸ್ಕರವಾಗಿಯೇ ನಲವತ್ತು ದಿನ ಯೇಸು ಸ್ವಾಮಿ ಉಪವಾಸ ಇದ್ದರು. ಇದಕ್ಕಾಗಿ ಯೇಸು ಸ್ವಾಮಿ ಒಂದು ಸಾರಿ ಕಾನಾವೂರಿನ ಮದುವೆ ಮನೆಯಲ್ಲಿ ದ್ರಾಕ್ಷಾರಸ ಖಾಲಿಯಾಗುತ್ತೆ. ಮರಿಯಳು ಬಂದು ಯೇಸು ಸ್ವಾಮಿಗೆ ಏನು ಹೇಳ್ತಾರೆ? ದ್ರಾಕ್ಷಾರಸ. ಯೇಸು ಸ್ವಾಮಿ ಏನು ಹೇಳ್ತಾರೆ? ಅಮ್ಮ, ನನಗೊಡವೆ ನಿನಗೆ ಏಕೆ, ನನ್ನ ಸಮಯವು. ತಕ್ಷಣ ಯೇಸು ಸ್ವಾಮಿ ಮಾಡ್ತಾರೆ ಇಲ್ವಾ? ಹಾಗಿದ್ರೆ ಅರ್ಥ ಅದಲ್ಲ. ಈ ದ್ರಾಕ್ಷಾರಸದ ಬಗ್ಗೆ ನಾನು ಆಗಲೇ ಹೇಳಿದೆ. ಅಲ್ಲಿ ನೋಹನಿಗೆ ಹೇಳಿದ್ರು, ನೀನು ರಕ್ತದಿಂದ ಕೂಡಿದ ಮಾಂಸವನ್ನ ತಿನ್ನಬಾರ್ದು. ಅದನ್ನು ಹೇಳ್ಬಿಟ್ಟು ಇಲ್ಲಿ ಹೊಸ ಒಡಂಬಡಿಕೆಯಲ್ಲಿ ನಾನು ದ್ರಾಕ್ಷಾರಸ ಇಲ್ವಂತೆ ಅಂದ ತಕ್ಷಣ ಯೇಸು ಸ್ವಾಮಿಗೆ ಏನು ನೆನಪಾಯ್ತು ಗೊತ್ತಾ? ನಾ ಬಂದಿರೋದೇ ದ್ರಾಕ್ಷಾರಸ ಕೊಡೋಕ್ಕೆ, ನನ್ನ ರಕ್ತಕ್ಕೆ ಗುರುತಾಗಿ. ಆ ಸಮಯ ಇನ್ನೂ ಬಂದಿಲ್ಲಮ್ಮ ಅಂತಂದ್ರು. ಶಿಷ್ಯರು ಅಂದ್ಕೊಂಡಿರ್ಬೋದು, ಈಗ ತಾನೇ ಅವರ ಅಮ್ಮನ್ನ ಬೋದ್ಬಿಟ್ಟು ಕಳಿಸ್ಬಿಟ್ರು, ಪುನಃ ಪುನಃ ಮಾಡ್ತಾರಲ್ಲ, ಒಂದು ನಿಮಿಷ ಹೇಳ್ಬೋದಾಗಿತ್ತ, ನೀನು ಐದು ನಿಮಿಷ ಬಿಟ್ಟು ಮಾಡ್ತೀನಿ ಕಮ್ಮ ಅಂತ ಹೇಳ್ಬೋದಾಗಿತ್ತಲ್ವ ಮರಿಯೊಳಗೆ. ಯೇಸು ಸ್ವಾಮಿ ಹೇಳಿದ್ದೇನು? ನನ್ನ ಒಡವೆ ನೀನು ಯಾಕೆ, ನನ್ನ ಸಮಯ ಇನ್ನೂ ಬಂದಿಲ್ಲ, ಪುನಃ ದ್ರಾಕ್ಷಾರಸನ ಮಾಡ್ತೀನಿ. ಇದ್ರ ಬಗ್ಗೆ ಹೇಳಿಲ್ಲ ಯೇಸು ಸ್ವಾಮಿ, ನಾನು ದ್ರಾಕ್ಷಾರಸವನ್ನು ಕೊಡಕ್ಕೆ ಹೋಗ್ತೀನಿ ನನ್ನ ರಕ್ತದ ಗುರುತಾಗಿ, ಆ ಸಮಯ ಏನಾಗಿಲ್ಲ, ಇನ್ನೂ ಬಂದಿಲ್ಲ ಅಂತ ಯೇಸು ಸ್ವಾಮಿ ಹೇಳಿದ್ರು. ಇದನ್ನ ಅರ್ಥ ಮಾಡ್ಕೊಳ್ಳದೆ ಇವತ್ತು ಕೆಥೋಲಿಕ್ ಜನಾಂಗದಲ್ಲಿ ಮರಿಯಮ್ಮನ್ನ ಪ್ರೇಯರ್ ಮಾಡ್ತಾರೆ. ಕೇಳಿಸ್ಕೊಳ್ರಿ, ಮರಿಯಮ್ಮನ್ನ ಪ್ರೇಯರ್ ಮಾಡ್ತಾರೆ. ಯಾಕೆ ಪ್ರೇಯರ್ ಮಾಡ್ತಾರೆ ಗೊತ್ತಾ? ಖಾನಾವೂರಿನ ಮದುವೆ ಮನೆಯಲ್ಲಿ ಯೇಸು ಸ್ವಾಮಿ ಹತ್ರ ಹೋಗಿ ಕೇಳಿದ್ರು ಜನ, ಮರಿಯಳು ಕೇಳಿದ್ರು, ಜನರು ಬಂದು ಹೇಳಿದ್ರು ದ್ರಾಕ್ಷಾರಸ ಖಾಲಿ ಅಂತ. ಯೇಸು ಸ್ವಾಮಿ ಮಾಡಲಿ, ನಂಗೆ ಒಡವೆ ಯಾಕೆ ಮಾಡಲ್ಲ ಅಂದ್ಬಿಟ್ರು. ಬಟ್ ಮರಿಯಮ್ಮ ಹೋಗಿ ಕೇಳಿದ್ರು, ಸಮಯ ಬಂದಿದ್ದಿದ್ರು ದ್ರಾಕ್ಷಾರಸವನ್ನ ಮಾಡ್ಕೊಟ್ಬಿಟ್ರು. ಹಾಗಿದ್ರೆ ನಾನು ಉತ್ತರ ಪಡ್ಕೋಬೇಕು ಅಂತ ಯೇಸು ಸ್ವಾಮಿ ಹತ್ರ ಸಮಯ ಇಲ್ಲದೇ ಇದ್ರು ಮರಿಯಮ್ಮನ ಮೂಲಕ ಹೊಂಟೋದ್ರೆ ನ್ಯಾರವಾಗಿ ಬರ್ತಾ ಅಂತ ಅರ್ಥ ಆಯ್ತಾ? ನನಗೆ ಬರೋ ಉತ್ತರ ಯಾಕೆ ಬರುತ್ತೆ, ಮರಿಯಮ್ಮನ ಯಾಕೆ ಪ್ರೇಯರ್ ಮಾಡ್ತೀನಿ ಅಂದ್ರೆ, ಮರಿಯಮ್ಮ ಕೇಳಿದ್ರೆ ಮಾಡದೇ ಇರೋದು ಮಾಡ್ತಾರೆ ಯೇಸು ಸ್ವಾಮಿ. ಆಹಾ, ಎಂತ ಜ್ಞಾನ! ಇದಕ್ಕಾಗಿ ಅಲ್ಲ, ಮರಿಯಮ್ಮ ಕೇಳಿದ ವಿಷಯ ಬೇರೆ, ಯೇಸು ಸ್ವಾಮಿ ಹೇಳಿದ ವಿಷಯನೇ ಬೇರೆ. ಅಮ್ಮ ನನಗೊಡವೆ ನನಗೆ ಏಕೆ, ನನ್ನ ಸಮಯ ಇನ್ನೂ ಬಂದಿಲ್ಲ. ಆಮೇಲೆ ಆಳುಗಳಿಗೆ ಹೇಳ್ತಾರೆ, ಇದು ಮಾಡ್ಬಿಟ್ಟು ಈ ದ್ರಾಕ್ಷಾರಸ ತಾನೇ ತಗೊಂಡು ಕುಡಿದು ಹೋಗಿ, ಬಟ್ ನಾನು ಹೇಳಿದ ಆ ದ್ರಾಕ್ಷಾರಸ. ಆಗ ಅಲ್ಲಿ ಹೇಳ್ತಾರೆ, ನನ್ನ ಸಮಯ ಇನ್ನೂ ಬಂದಿಲ್ಲ ಅಂತ ಹೇಳಿದ್ದು. ಅದಕ್ಕೋಸ್ಕರ ಶಿಷ್ಯರಿಗೆ ಹೇಳ್ತಾರೆ, ವೇಗವಾಗಿ ಹೋಗಿ ಪಸ್ಕಕ್ಕೆ ಸವರಿಸ್ರಿ. ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳ್ತಾರೆ, ಕಳೆದ ವಾರ ನಾನು ಅದೇ ಪ್ರಸಂಗ ಮಾಡಿದ್ದು, ನನ್ನ ಮನಸ್ಸು ಅದಕ್ಕೆ ಕುತೂಹಲದಿಂದ ಆತುರವಾಗಿ ಆತುರವಾಗಿ ಕಾಯ್ತಾ ಇದೆ ಆ ಭೋಜನಕ್ಕಾಗಿ ಅಂತ. ಇದಕ್ಕಾಗಿ ಯೇಸು ಸ್ವಾಮಿ ಬಂದದ್ದು. ಅದನ್ನೇ ಅಲ್ಲಿ ಹೇಳಿದ್ದು, ನೋಹನಿಗೆ ರೊಟ್ ರಕ್ತದಿಂದ ಕೂಡಿದ ಮಾಂಸವನ್ನು ತಿನ್ನಬೇಡಿ, ಯಾಕೆಂದ್ರೆ ರಕ್ತ ಮಾಂಸ ನಾನು ಕೊಡಕ್ಕೆ ಬರ್ತೀನಿ, ಅಲ್ಲಿವರೆಗೂ ನೀನೇನು ಮಾಡಬೇಡಿ, ತಿನ್ನಬೇಡಿ. ಅರ್ಥ ಆಯ್ತಾ ನಾನು ಹೇಳಿದ್ದು? ಈ ಮೂರು ವಿಧವಾದ ಶೋಧನೆ ಮತ್ತಾಯನ ಬರೆಸುವಾರ್ತೆಯಲ್ಲಿ ಒಂದು ರೀತಿಯಲ್ಲಿದ್ದರೆ, ಮಾ ಲೂಕನ ಬರೆಸುವಾರ್ತೆಯಲ್ಲಿ ಆರ್ಡರ್ ಚೇಂಜ್ ಆಗುತ್ತೆ. ಉದ್ದೇಶ ಒಂದೇ, ಆದಾಮನಿಂದ ಕಳ್ಕೊಂಡಂಥದ್ದು, ನೋಹನಿಂದ ಕಳ್ಕೊಂಡಂಥದ್ದು, ದೇವಾಲಯದಲ್ಲಿ ಆತನು ಆಸೀನನಾದದ್ದು, ಇದೆಲ್ಲವನ್ನ ಕ್ರಮಪಡಿಸೋದಕ್ಕೋಸ್ಕರ ನಲವತ್ತು ದಿನ ಉಪವಾಸ ಇದ್ದರು. ಅದೆಲ್ಲವನ್ನ ಯೇಸು ಸ್ವಾಮಿ ಜಯಿಸಿ ಲೂಕ ಯೋಹಾನ ಹತ್ತು ಅದರ ಹದಿನಾರು ಅದರ ಮೂವತ್ಮೂರನೇ ವಚನ ಹೇಳ್ತದೆ, ಲೋಕದವರನ್ನ ನಾನು ಜಯಿಸಿದೆ ಎಂಬುದಾಗಿ.
ಆಮೇಲೆ ಯೇಸು ಸ್ವಾಮಿ ಶಿಲುಬೆ ಮೇಲೆ ಹೋಗೋದಕ್ಕಿಂತ ಮುಂಚೆನೆ ಲೋಕ ಜಯಿಸಿದ್ರ ಇಲ್ವಾ? ಹಾಗಿದ್ರೆ ನಾವು ಶಿಲುಬೆಯನ್ನು ಅನುಭವಿಸೋದಕ್ಕಿಂತ ಮುಂಚೆನೆ ಜೀವನ ಜೀವಿತದಲ್ಲಿ ಕ್ರಿಸ್ತನೊಂದಿಗೆ ಲೋಕವನ್ನು ನಾವು ಜಯಿಸ್ಬೋದು. ಆಮೇಲೆ ಪಕ್ಕದಲ್ಲಿ ಲೋಕವನ್ನು ಜಯಿಸ್ಬೋದು. ಆಮೇಲೆ ನಾನು ನೀವು ಲೋಕವನ್ನು ಜಯಿಸುವುದಕ್ಕೋಸ್ಕರವಾಗಿ ದೇವರು ನಮ್ಮನ್ನು ಕರೆದಿದ್ದಾನೆ. ಎಂಥದ್ದೇ ಸನ್ನಿವೇಶ ಬರಲಿ. ಇವತ್ತು ನನ್ನ ಪ್ರಸಂಗ ಎಷ್ಟು ಮಟ್ಟಿಗೆ ಅರ್ಥ ಆಗಿದೆ ಇಲ್ವೋ, ನನಗಂತೂ ತೃಪ್ತಿ ಆಗುತ್ತೆ, ಹೇಳ್ಬೇಕಾದ್ರೆ ಹೇಳಿ ಮುಗಿಸ್ಬಿಟ್ಟಿಕಪ್ಪ ಅಂತ. ಯಾಕೆ ನಾನು ಇದನ್ನು ಅರ್ಥ ಮಾಡ್ಕೊಂಡು ಭಾಳ ಕಷ್ಟಪಟ್ಟು ರಾತ್ರಿ ಎಲ್ಲ ಸುಮಾರು ಒಂದು ಒಂದು ರಾತ್ರಿ ಒಂದು ಗಂಟೆವರೆಗೆ ನಾನು ಧ್ಯಾನಿಸ್ತಾ ಕೂತಿದ್ದೆ ನಾನು. ಹೇಗಪ್ಪ ಕೆಲವು ಸರಿ ಇದನ್ನು ರೈಟಿಂಗಲ್ಲಿ ತಗೋಬೇಕಾ, ಸುಮ್ಮನೆ ಕೂತ್ಬಿಟ್ಟೆ ನಾನು. ಟೂ ಅವರ್ಸ್ ಸುಮ್ಮನೆ ಕೂತಿದ್ದೀನಿ ಪ್ರಾರ್ಥನೆಯಲ್ಲಿ. ದೇವ್ರಿಗೆ ಬರೀಬೇಕಾ, ನಾನು ಬರ್ಕೊಂಡಿದ್ರೆ ಪ್ರಸಂಗ ಮಾಡಿ ನನ್ನ ಕೈಲಿ ಆಗುತ್ತಾ, ನೀನು ತಿಳಿಸ್ಕೊಡೋ ಪ್ರಕಟಣೆ ನನ್ನ ಜನ ಅರ್ಥ ಮಾಡ್ಕೋತಾರ ಅಂತ. ನಿಮಗೆ ಬಿಟ್ಟದ್ದು ಇದು. ಪೌಲ ಹೇಳ್ತಾನಲ್ಲ, ನಾನು ಹೇಳಬೇಕಾದ ಹೇಳಾಯ್ತು, ಇನ್ನು ಜವಾಬ್ದಾರಿ ನಿಮ್ಮದು ಅಂತ. ಹಲ್ಲೆಲೂಯಾ. ಹೇಗಾದರೂ ಸರಿ ದೇವರ ವಾಕ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಒಬ್ಬ ವ್ಯಕ್ತಿ ಸತ್ಯವೇದವನ್ನು, ಅದರಲ್ಲಿರ್ತಕ್ಕಂಥ ದೇವರ ಚಿತ್ತವನ್ನು, ಪರಲೋಕದ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅವನ ಆತ್ಮಿಕತೆಯ ಲೆವೆಲ್ ಗೊತ್ತಾಗುತ್ತೆ. ಮತ್ತೆ ಹೇಳ್ತೀನಿ, ನೀನು ಸತ್ಯವೇದವನ್ನು ಓದಿ ಪರಲೋಕದ ಉದ್ದೇಶವನ್ನು, ದೇವರ ಚಿತ್ತವನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಿನ್ನ ಆತ್ಮಿಕತೆಯ ಲೆವೆಲ್ ಗೊತ್ತಾಗುತ್ತೆ. ಬಯಸಿ ನನ್ನ ಮಕ್ಕಳಿಗೆ ಹೇಳ್ಕೊಡ್ತೀನಿ, ನನ್ನ ಮಕ್ಕಳು ಕೂಡ, ನೀನು ಸತ್ಯವೇದವನ್ನು ಓದ್ತಾ ಓದ್ತಾ ನಿಂಗೆ ಅರ್ಥ ಆದರೆ ನೀನು ಸ್ಕೂಲಲ್ಲಿ ನಂಬರ್ ಒನ್ ಬರ್ತೀಯ. ಯಾವ ಸಬ್ಜೆಕ್ಟಲ್ಲಿ ಕಷ್ಟ ಆಗಲ್ಲ. ಕೆಲವು ಯೌವನಸ್ಥರು ಓದೋದನ್ನ ನೋಡಿದ್ದೀನಿ, ಅವ್ರು ಏನು ಓದ್ತಿದ್ದಾರೆ ಅವ್ರಿಗೆ ಅರ್ಥವಾಗಲ್ಲ. ಕೆಲವು ಇಲ್ಲೂ ಬೈಬಲ್ ಮಧ್ಯೆ ಓದ್ತಿರಲ್ಲ, ಏನೂ ಅರ್ಥ ಆಗಲ್ಲ. ಒಬ್ರು ಓದಿದ್ರೆ ನಿನಗೆ ಅರ್ಥ ಆಗಬೇಕು, ಆಗಿದ್ರೆ ಬೈಬಲ್ ಓದು. ವೈಯಕ್ತಿಕವಾಗಿಯೂ ಅಷ್ಟೇ, ನೀನು ವೈಯಕ್ತಿಕ ಬೈಬಲ್ ಓದುವಾಗ ನಿನಗೆ ಅರ್ಥ ಆಗುವ ಹಾಗೆ ಓದು, ಅದು ನಿನ್ನ ಆತ್ಮಿಕತೆ ಲೆವೆಲ್ನ ಹೆಚ್ಚಿಸ್ತಾ ಹೋಗ್ತದೆ. ಆದ್ದರಿಂದ ದೇವರ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನ ಹೇರಳವಾಗಿ ಆಶೀರ್ವಾದ ಮಾಡಲಿ. ಇನ್ನು ಅನೇಕ ವಚನಗಳನ್ನು ತೋರಿಸಿ ಇನ್ನೂ ನಿಧಾನವಾಗಿ ಹೇಳಬೇಕು ಅಂತ ಆಸೆ, ಬಟ್ ಸಮಯ ಇಲ್ಲದಿರೋದ್ರಿಂದ ಈ ನಾಲ್ಕನೇ ಅಧ್ಯಾಯವನ್ನು ಮುಗಿಸಬೇಕು ಅಂತ ಪಕ್ಕದಲ್ಲಿ ನಾನು ಮುಗಿಸಿದ್ದೇನೆ. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಿ. ಎದ್ದು ನಿಂತ್ಕೊಳ್ಳುವ. ಎದ್ದು.